ನೀವು ನೋಡ್ತಾ ಇದ್ದೀರಾ ಸೈಡ್ ಲೈನ್, ನಾನು ಅನುಷಾ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ರಕ್ಷಾರಾಮಯ್ಯ ಅವರ ವಿರುದ್ಧ ಡಾಕ್ಟರ್ ಕೆ ಸುಧಾಕರ್ ಅವರು ಭರ್ಜರಿಯಾದಂತಹ ಗೆಲುವನ್ನ ಸಾಧಿಸ್ತಾರೆ.
ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ಆ, ಬಹಳ ಅದ್ದೂರಿಯಾಗಿ ಆ, ವೈಭವದಿಂದ ಇವತ್ತು ಈ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಚುನಾವಣೆಯ ಫಲಿತಾಂಶ ಆದ್ಮೇಲೆ ಇವತ್ತು ಅಭಿನಂದನೆಯನ್ನ ಸಲ್ಲಿಸುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಆ ಇವತ್ತು ನಮ್ಮ ಮಹಾ ಜನತೆ ಇಲ್ಲಿ ಬಂದಿದೆ, ನೆಲಮಂಗಲ ಕ್ಷೇತ್ರದ ಮಹಾ ಜನತೆ. ಈಗಾಗಲೇ ಚುನಾವಣೆಯಲ್ಲಿ ಮೂವತ್ಮೂರು ಸಾವಿರ ಮತಗಳಿಗೂ ಹೆಚ್ಚುವರಿಯಾಗಿ ಕೊಟ್ಟು ಆ, ನನ್ನ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ನೆಲಮಂಗಲ ಕ್ಷೇತ್ರದ ಮಹಾಜನತೆ ಇವತ್ತು ಮಾಡಿದ್ದಾರೆ. ಅವರಿಗೆ ಕೋಟಿ ನಮನಗಳನ್ನ ಅರ್ಪಿಸಿದ್ದೇನೆ. ಮತ್ತು ಈಗಾಗಲೇ ಅವರ ಒತ್ತಾಸೆಯಂತೆ, ಅವರ ಬಯಕೆಯಂತೆ ಕಾರ್ಯಪ್ರವೃತ್ತನಾಗಿದ್ದೇನೆ. ಅಭಿವೃದ್ಧಿ ಒಂದೇ ಮಂತ್ರವನ್ನ ನಾನು ನಂಬಿಕೊಂಡಿದ್ದೇನೆ. ಆ ಅಭಿವೃದ್ಧಿಯನ್ನ ನಾನು ಮಾಡ್ತೀನಿ ಅನ್ನುವಂತಹ ಒಂದು ಮಾತನ್ನ, ಭರವಸೆಯನ್ನ ಈ ಕ್ಷೇತ್ರದ ಜನತೆ ಕೊಟ್ಟಿದ್ದೇನೆ. ಪ್ರಣಾಳಿಕೆಯನ್ನ ವೈಯಕ್ತಿಕವಾಗಿ ಬಿಡುಗಡೆ ಮಾಡಿದ್ದೇನೆ. ಅದರಂತೆನೆ ಪ್ರತಿಯೊಂದು ಹೆಜ್ಜೆಯು ಕೂಡ ನಾನು ಅದಕ್ಕೆ ಪೂರಕವಾಗಿ ಇಡುವಂತ ಕೆಲಸ ಮಾಡಿ ಆ ಜನರ ವಿಶ್ವಾಸ ಜನರ ವಿಶ್ವಾಸ ಆ ಪ್ರೀತಿಯನ್ನ ಅವ್ರ ಜೊತೆಯಲ್ಲೇ ಇದ್ದು ಗಳಿಸುವಂತ ಪ್ರಯತ್ನ ಮಾಡ್ತೀನಿ.
ಸರ್, ನೆಲಮಂಗಲಕ್ಕೆ ಇ ಎಸ್ ಐ ಆಸ್ಪತ್ರೆಯನ್ನು ಕಟ್ತೀನಿ ಅಂತ ಒಂದು ಘೋಷಣೆ.
ಈಗಾಗಲೇ ಇ ಎಸ್ ಐ ಆಸ್ಪತ್ರೆ ಇರ್ಬೋದು, ಸಬರ್ಬನ್ ರೈಲ್ವೆ ಇರ್ಬೋದು, ಕೈಗಾರಿಕಾ ಪ್ರದೇಶಗಳನ್ನ ಮತ್ತಷ್ಟು ಅಭಿವೃದ್ಧಿ ಮಾಡುವಂಥದ್ದು, ರೈತರಿಗೆ ನ್ಯಾಯವನ್ನ ಒದಗಿಸುವಂಥದ್ದು, ಇವೆಲ್ಲವೂ ಕಡೆ ನಮ್ಮ ಚಿತ್ತ ಇದೆ. ಮತ್ತು ನೆಲಮಂಗಲ ಕ್ಷೇತ್ರದ ನಮ್ಮ ಪಕ್ಷದ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ಆ, ಬಹಳ ಅದ್ದೂರಿಯಾಗಿ ಆ, ವೈಭವದಿಂದ ಇವತ್ತು ಈ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಚುನಾವಣೆಯ ಫಲಿತಾಂಶ ಆದ್ಮೇಲೆ ಇವತ್ತು ಅಭಿನಂದನೆಯನ್ನ ಸಲ್ಲಿಸುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಆ ಇವತ್ತು ನಮ್ಮ ಮಹಾ ಜನತೆ ಇಲ್ಲಿ ಬಂದಿದೆ, ನೆಲಮಂಗಲ ಕ್ಷೇತ್ರದ ಮಹಾ ಜನತೆ. ಈಗಾಗಲೇ ಚುನಾವಣೆಯಲ್ಲಿ ಮೂವತ್ಮೂರು ಸಾವಿರ ಮತಗಳಿಗೂ ಹೆಚ್ಚುವರಿಯಾಗಿ ಕೊಟ್ಟು ಆ, ನನ್ನ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ನೆಲಮಂಗಲ ಕ್ಷೇತ್ರದ ಮಹಾಜನತೆ ಇವತ್ತು ಮಾಡಿದ್ದಾರೆ. ಅವರಿಗೆ ಕೋಟಿ ನಮನಗಳನ್ನ ಅರ್ಪಿಸಿದ್ದೇನೆ. ಮತ್ತು ಈಗಾಗಲೇ ಅವರ ಒತ್ತಾಸೆಯಂತೆ, ಅವರ ಬಯಕೆಯಂತೆ ಕಾರ್ಯಪ್ರವೃತ್ತನಾಗಿದ್ದೇನೆ. ಅಭಿ ರಿಜಿಸ್ಟ್ರೇಷನ್ ಬೆಲೆ, ಗೈಡ್ಲೈನ್ ವ್ಯಾಲ್ಯೂ ಅತಿ ಹೆಚ್ಚಿದೆ ಮೂವತ್ತು.
ಬಾಡೂಟ ಮತ್ತೆ ಮದ್ಯ ಪೊಲೀಸರ ಒಂದು ಸಮ್ಮುಖದಲ್ಲೇ ಹೋಯ್ತು. ಇದಕ್ಕೆ ಏನ್ ಪ್ರತಿಕ್ರಿಯೆ?
ಇಲ್ಲ, ಅವರು ಸಂಸ್ಕಾರ ಸಂಸ್ಕೃತಿ ಬಗ್ಗೆ ದೊಡ್ಡ ದೊಡ್ಡದಾಗಿ ಭಾಷಣ ಬಿಗಿತಾರೆ. ಆ ವಿಡಿಯೋ ಒಂದ್ಸಲ ಅವ್ರನ್ನೇ ನೋಡಕ್ಕೆ ಹೇಳಿ ಸರ್.
ಬಾಡೂಟ ಮತ್ತೆ ಮದ್ಯ ಪೊಲೀಸರ ಒಂದು ಸಮ್ಮುಖದಲ್ಲೇ ಹೋಯ್ತು. ಇದಕ್ಕೆ ಏನ್ ಪ್ರತಿಕ್ರಿಯೆ?
ಇಲ್ಲ, ಅವರು ಸಂಸ್ಕಾರ ಸಂಸ್ಕೃತಿ ಬಗ್ಗೆ ದೊಡ್ಡ ದೊಡ್ಡದಾಗಿ ಭಾಷಣ ಬಿಗಿತಾರೆ. ಆ ವಿಡಿಯೋ ಒಂದ್ಸಲ ಅವ್ರನ್ನೇ ನೋಡಕ್ಕೆ ಹೇಳಿ ಸರ್.
ಬಾಡೂಟ ಮತ್ತೆ ಮದ್ಯ ಪೊಲೀಸರ ಒಂದು ಸಮ್ಮುಖದಲ್ಲೇ ಹೋಯ್ತು. ಇದಕ್ಕೆ ಏನ್ ಪ್ರತಿಕ್ರಿಯೆ?
ಇಲ್ಲ, ಅವರು ಸಂಸ್ಕಾರ ಸಂಸ್ಕೃತಿ ಬಗ್ಗೆ ದೊಡ್ಡ ದೊಡ್ಡದಾಗಿ ಭಾಷಣ ಬಿಗಿತಾರೆ. ಆ ವಿಡಿಯೋ ಒಂದ್ಸಲ ಅವ್ರನ್ನೇ ನೋಡಕ್ಕೆ ಹೇಳಿ ಸರ್.
ಬಾಡೂಟ ಮತ್ತೆ ಮದ್ಯ.
ರಿಜಿಸ್ಟ್ರೇಷನ್ ಬೆಲೆ.